ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Bojana upahara YouTube channel. ಎಲ್ಲರೂ ಹೇಗಿದ್ದೀರಾ ನನ್ನ ಪ್ರೀತಿಯ ಸ್ನೇಹಿತರೆ? ಹಳೆ ಕಾಲದಲ್ಲಿ ನೋಡಿ, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ದೂರ ಪ್ರಯಾಣ ಮಾಡಬೇಕು ಅಂದರೆ ಬಸ್ ಸಂಚಾರ ಏನೂ ಇರ್ತಾ ಇರಲಿಲ್ಲ. ಅವಾಗ ಏನು ಮಾಡ್ತಾಯಿದ್ರು, ಊಟದ ವ್ಯವಸ್ಥೆ ಬೇಕಾಗಿತ್ತಲ್ವ? ಸೊ ಯಾವುದು ಆಹಾರ ಕೆಡ್ತಾ ಇರಲಿಲ್ಲ, ಆ ಫುಡ್ಡನ್ನು ಕ್ಯಾರಿ ಮಾಡ್ತಾಯಿದ್ರು. ಅದರಲ್ಲಿ ನೋಡಿ ವಿಶೇಷವಾದ ಅಡುಗೆ ಈ ಹುಳಿ ಮುದ್ದೆ. ಇದನ್ನು ಎರಡು ದಿನ ಮೂರು ದಿನ ಸ್ಟೋರ್ ಮಾಡಿಬಿಟ್ಟು ತಿಂತಾಯಿದ್ರು, ಏನೂ ಹಾಳಾಗ್ತಾ ಇರಲಿಲ್ಲ. ಇದೇ ಯಾಕೆ ಮಾಡ್ತಾಯಿದ್ರು ಅಂದರೆ, ಇದಕ್ಕೆ ಸಾರು ಬೇಡ, ಸಾಂಬಾರು ಬೇಡ, ಚಟ್ನಿ ಬೇಡ, ಏನು ಅವಶ್ಯಕತೆ ಇಲ್ಲ, ಹಾಗೆ ತಿನ್ಬೋದು ಅಂತ ಈ ಥರ ಡ್ರೈ ಆದಂತಹ ಒಂದು ಅಡುಗೆಯನ್ನು ಮಾಡ್ಕೊಳ್ತಾಯಿದ್ರು. ತುಂಬಾ ವಿಶೇಷ ಅಡುಗೆ ಇದು. ಸೊ ಹಾಗೆ ನಾನು ಎಲ್ಲರಿಗೂ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಹಾಗಾದರೆ ಈ ಹುಳಿ ಮುದ್ದೆಯನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ದಪ್ಪ ತಳ ಇರುವಂತಹ ಪಾತ್ರೆಗೆ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಬಿಸಿ ಆದಮೇಲೆ ನೋಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂದಾಗ ದೊಡ್ಡ ಸೈಜಿನ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದ ಆದಮೇಲೆ ನೋಡಿ, ಕೈ ಬಿಡದೆ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಜೊತೆಗೆ ತುಂಬಾ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಸಾಫ್ಟ್ ಆಗಿದೆ ಅನ್ಬೇಕಾದ್ರೆ ನೋಡಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದಾದಮೇಲೆ ಆ್ಯಸ್ it is ಚೆನ್ನಾಗಿ ಬಾಡಿಸ್ಕೋಬೇಕು. ತದನಂತರ ನೋಡಿ, ಖಾರಕ್ಕೆ ಒಂದು ಎರಡು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ನೋಡಿ, ಸೊಪ್ಪು ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಾ, ಯಾವುದೇ ಅಡುಗೆ ಆಗಲಿ ಪ್ರೀತಿಯಿಂದ ಮಾಡಿದಾಗ ತುಂಬಾ ಚೆನ್ನಾಗಿ ರುಚಿ ಬರುತ್ತೆ ಅಲ್ವಾ? ಸೊ ಬೇಕಾಬಿಟ್ಟಿಯಾಗಿ ಮಾಡಬೇಡಿ, ಪ್ರೀತಿಯಿಂದ ಮಾಡಿ. ನಾರ್ಮಲ್ ಅಡುಗೆ ಕೂಡ ತುಂಬಾ ರುಚಿ ಬರುತ್ತೆ. ಓಕೆ, ಸೊ ಇವಾಗ ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಆ ರುಚಿಗೆ ತಕ್ಕಷ್ಟು ನೋಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದಾದಮೇಲೆ ಮತ್ತೊಮ್ಮೆ ಎಲ್ಲವನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇವಾಗ ನೋಡಿ, ಖಾರ ಬಿಡೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಆಗಿನ ಕಾಲದ ಅಡುಗೆನೇ ತುಂಬಾ ರುಚಿಯಾಗಿರುತ್ತೆ. ಈಗಿನ ಕಾಲದಲ್ಲಿ ಏನು ಹಾಕಿದ್ರೂ ಅಷ್ಟಕ್ಕಷ್ಟೇ ಅಡುಗೆ ರುಚಿ ಇರೋದಿಲ್ಲ. ಏನಕ್ಕಂದರೆ ಎಲ್ಲವೂ ಎಲೆಕ್ಟ್ರಿಕಲಿಂದ ಮಾಡಿರ್ತೀವಿ. ಆಗಿನ ಕಾಲದಲ್ಲಿ ಎಲ್ಲ ಮಸಾಲ ಕೈಯಿಂದ ರುಬ್ಬಿಟ್ಟು ಮಾಡ್ತಾಯಿದ್ರು, ಅದರ ರುಚಿನೇ ಬೇರೆ ಅಲ್ವಾ? ಸೊ ಇವಾಗ ನೋಡಿ, ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ ಈ ಕಪ್ಪಿಂದ. ಅದೇ ಕಪ್ಪಿಂದ ಎರಡು ಕಪ್ಪಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒನ್ ಇಷ್ಟು ಟೂ ರೇಷೋದಲ್ಲಿ ಹಾಕ್ಕೊಳ್ಳಿ, ಕರೆಕ್ಟಾದ ಅಳತೆ ಸಿಗುತ್ತೆ. ನಾನು ಈ ಕಪ್ಪಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ನೀವು ನಿಮ್ಮ ಮನೇಲಿ ಇರುವಂತಹ ಕಪ್ಪಿಂದ ಹಾಕ್ಕೊಳ್ಳಿ, ಓಕೆನಾ? ಸೊ ನೋಡಿ, ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆ ಹಾಕಿದ್ದೆ, ಕೈಯಿಂದ ಕಿವುಚ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆ ನಿಂಬೆ ಹಣ್ಣಿನ ರಸ ಹಿಂಡ್ಕೋಬಾರ್ದು, ಹುಣಸೆ ಹಣ್ಣಿನ ರಸವನ್ನೇ ಹಿಂಡ್ಕೋಬೇಕು, ಓಕೆನಾ? ಸೊ ನೋಡಿ, ಆ ನೀರು ಈ ಥರ ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ಬೇಕಾದ್ರೆ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕಂದರೆ ಯಾರಾದರೂ ಹೊಸದಾಗಿ ಅಡುಗೆ ಕಲಿತಾ ಇರ್ತಾರೆ, ಅವ್ರಿಗೇನಾಗುತ್ತೆ, ಈ ಥರ ನೀರು ಕುದೀತಾ ಇರುತ್ತೆ, ನಾವೇನು ಮಾಡಿಬಿಡ್ತೀವಿ, ಒಂದು ಕಪ್ ರಾಗಿ ಹಿಟ್ಟು ಹಾಕಿದ ತಕ್ಷಣ ಪಟ್ ಅಂತ ಗಂಟು ಆಗಿಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು, ಸ್ಟವ್ನ ಆಫ್ ಮಾಡ್ಕೊಬಿಟ್ಟು ಎಲ್ಲವೂ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ. ಮುದ್ದೆ ಕೋಲಲ್ಲಿ ಮಾಡ್ಕೋಬೇಡಿ, ಈ ಥರ ಚಮಚದ ಸಹಾಯದಿಂದ ಎಲ್ಲವನ್ನು ತಿರುಗಿಸ್ಕೊಳ್ಳಿ. ಆ ಮುದ್ದೆ ಕೋಲಲ್ಲಿ ಮಾಡಿದಾಗ ಈರುಳ್ಳಿ ಹಾಕಿರ್ತೀವಿ, ಎಲ್ಲವೂ ಮ್ಯಾಶ್ ಆಗಿಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿರಲ್ಲ ಅಂತ ಈ ಥರ ಚಮಚದ ಸಹಾಯದಿಂದ ಎಲ್ಲವನ್ನು ಚೆನ್ನಾಗಿ ತಿರ್ಸ್ಕೊತಾ ಇದ್ದೀನಿ. ನೋಡಿ ಇವಾಗ ಆ ರಾಗಿ ಹಿಟ್ಟು ನೀರೆಲ್ಲ ಅಬ್ಸರ್ವ್ ಮಾಡ್ಕೊಳ್ತಾ ಇದೆ ಅನ್ಬೇಕಾದ್ರೆ ಸ್ಟವ್ನ ಆನ್ ಮಾಡ್ಕೊಬಿಟ್ಟು ಮೀಡಿಯಮ್ ಫ್ಲೇಮನ್ನು ಇಡಿ, ಓಕೆನಾ. ಸೊ ನೋಡಿ ಇವಾಗ ಕೈ ಬಿಡೋ ಚೆನ್ನಾಗಿ ಇದನ್ನು ತಿರುಗಿಸ್ತಾನೇ ಇರಬೇಕು. ನೀವು ಕೈ ಬಿಟ್ಟು ಅಲ್ಲಿ ಇಲ್ಲಿ ಹೋದಾಗ ನೋಡಿ ತಳ ಹಿಟ್ಕೊಬಿಡುತ್ತೆ, ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಓಕೆನಾ. ನೋಡಿ ಎಲ್ಲರಿಗೂ ಸ್ವಲ್ಪ ಈಸಿ ಆಗಲಿ ಮುದ್ದೆ ಮಾಡೋರಿಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಹಳೆಯ ವಿಡಿಯೋದಲ್ಲಿ ನಾನು ರಾಗಿ ಮುದ್ದೆನ ಹೇಗೆ ಮಾಡಬೇಕು ಅಂತ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೋಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ, ಆ ಒಂದು ವಿಡಿಯೋ ಸಿಗುತ್ತೆ, ಸರಿನಾ. ನೋಡಬಹುದು ಇವಾಗ ಹುಳಿ ಮುದ್ದೆ ತಳ ಹಿಡಿದು ಬರ್ತಾ ಇದೆ, ಗಟ್ಟಿ ಆಗ್ತಾ ಇದೆ ಅನ್ಬೇಕಾದ್ರೆ ಫೈನಲಾಗಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನೋಡಿ ಇವಾಗ ಮಿಕ್ಸ್ ಮಾಡಿದ್ದಾದಮೇಲೆ ಈ ಪಾತ್ರೆನ ಕೆಳಗಡೆ ಇಳಿಸಿಕೊಳ್ತಾ ಇದ್ದೀನಿ, ಓಕೆನಾ. ಸೊ ಇವಾಗ ಬಿಸಿ ಇದ್ದಾಗೆ ಏನು ಮಾಡಬೇಕು, ಮುದ್ದೆಯನ್ನು ಕಟ್ಟಬೇಕು. ತಣ್ಣಗಾದ್ಮೇಲೆ ಕಟ್ಟಲಿಕ್ಕೆ ಆಗಲ್ಲ. ಸೊ ಹಾಗೆ ನೋಡಿ ಒಂದು ಪ್ಲೇಟ್ ತಗೊಳ್ಳಿ. ಇವಾಗ ಪ್ಲೇಟಿಗೆ ಮಾಡಿರುವಂತಹ ಹುಳಿ ಮುದ್ದೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ನೋಡಿ ಕೈಯನ್ನು ಆ ನೀರಲ್ಲಿ ಅದ್ಬಿಟ್ಟು ಮುದ್ದೆ ಕಟ್ಟಿ, ಆ ನೀರಲ್ಲಿ ಒದ್ದೆ ಮಾಡಿದಾಗ ಅಂಟಲ್ಲ ಅಂತ ಅಷ್ಟೇ. ಸೊ ನೋಡಿ ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಮುದ್ದೆಯನ್ನು ಕಟ್ಟಿ ಒಂದು ಕಪ್ಪಲ್ಲಿ ಆಲ್ಮೋಸ್ಟ್ ಎರಡು ಜನ ತಿನ್ಬೋದು. ಸೊ ನಾನು ಏನು ಮಾಡ್ತಾಯಿದ್ದೀನಿ, ಒಂದೇ ಮುದ್ದೆ ಮಾಡ್ತಾ ಇರೋದು, ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಿಸಿ ಬಿಸಿದ್ದಾಗೇ ಕಟ್ಟಿದರೆ ಮಾತ್ರ ಚೆನ್ನಾಗಿ ರೌಂಡಾಗಿ ಬರುತ್ತೆ, ತಣ್ಣಗೆ ಆದಮೇಲೆ ಕಟ್ಟಲಿಕ್ಕೆ ಹೋಗಬೇಡಿ. ಸೊ ನೋಡಿ ಇವಾಗ ಫೈನಲಾಗಿ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಆಪ್ಷನಲ್ ಆಗಿ ನೋಡಿ ಸ್ವಲ್ಪ ಉಪ್ಪಿನಕಾಯಿ ಮತ್ತು ಟೊಮೆಟೊ ಗೊಜ್ಜನ್ನು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ಲ, ಯಾವುದು ಸಾಂಬಾರು ಬೇಡ, ಯಾವುದು ಸಾರು ಬೇಡ, ಏನು ಬೇಡ, ಅಲ್ಟಿಮೇಟ್ ಆಗಿತ್ತು ಮಾತ್ರ ಟೇಸ್ಟ್. ನೀವು ಒಂದ್ಸತಿ ಮಾಡಿಬಿಟ್ಟು ಹೇಳಿ ಹೇಗಾಗಿತ್ತು ಅಂತ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಸಾಂಪ್ರದಾಯಿಕ ಅಡುಗೆ ಅಂದರೆ ನೋಡಿ ಅದಕ್ಕೆ ಹೆಸರಿಡೋಕ್ಕೆ ಆಗೋದಿಲ್ಲ, ಅಷ್ಟು ರುಚಿ ಇರುತ್ತೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡಿ. ಶುಭವಾಗಲಿ, ಬಾಯ್.